ನಮಸ್ಕಾರ ಸ್ನೇಹಿತರೆ. ಒಂದ್ಸರಿ ಒಬ್ಬರು ಟೂರಿಸ್ಟು ಒಬ್ಬ ಸೂಫಿ ಸಂತರನ್ನ ನೋಡೋಣ ಅಂತ ಅವರ ಮನೆಗೆ ಹೋಗ್ತಾರೆ. ಈ ಸೂಫಿ ಸಂತರು ಒಂದು ಸಣ್ಣ ಗುಡಿಸಲಲ್ಲಿದ್ದಾರೆ. ಈ ಟೂರಿಸ್ಟ್ ಒಳಗಡೆ ಹೋಗಿ ನೋಡ್ತಾರೆ, ಸೂಫಿ ಸಂತರ ಗುಡಿಸಲೊಳಗಡೆ ಏನೂ ಇಲ್ಲ, ಒಂದು ಹಳೆ ಚಾಪೆ, ಆ ಚಾಪೆ ಮೇಲೆ ಆ ಸಂತರು ಕೂತಿದ್ದಾರೆ. ಅವ್ರ ಎದುರುಗಡೆ ಒಂದು ಸಣ್ಣ ದೀಪ ಅಷ್ಟೇ. ಸರಿ, ಇವರು ನಮಸ್ಕಾರ ಮಾಡಿ ಕೇಳಿದ್ರು, ಸಂತರೆ, ನಿಮ್ಮ ಮಿಕ್ಕಿದ್ದ ಫರ್ನಿಚರ್ ಎಲ್ಲ ಎಲ್ಲೋಯ್ತು? ಮನೆ ಅಂದ್ಮೇಲೆ ಇರ್ಬೇಕಲ್ಲ, ಒಂದು ಚೇರು ಕುರ್ಚಿ ಏನೋ ಇರ್ಬೇಕಲ್ಲ. ಸಂತರು ಹೇಳಿದ್ರು, ಏ ಇರ್ಲಿ, ನಂದು ಫರ್ನಿಚರ್ ಹಂಗಿರ್ಲಿ, ನಿಮ್ಮ ಫರ್ನಿಚರ್ ಇಲ್ಲಿ? ಅವ್ರು ಹೇಳಿದ್ರು, ಅಯ್ಯೋ ಸಂತರೆ, ನಾನು ಟೂರಿಸ್ಟ್ ಅಲ್ವಾ, ನನ್ನ ಫರ್ನಿಚರ್ ಎಲ್ಲ ನಮ್ಮನೇಲಿದೆ, ನಾನು ಬರೀ ಟೂರಿಸ್ಟ್ ಅಷ್ಟೇ ಇಲ್ಲಿಗೆ, ಆದ್ರಿಂದ ನನ್ನ ಹತ್ರ ಏನೂ ಇರಲ್ಲ, ನನ್ನ ಫರ್ನಿಚರ್ ನಮ್ಮ ಮನೇಲಿದೆ ಅಷ್ಟೇ. ತಕ್ಷಣ ಸಂತರು ಹೇಳಿದ್ರು, ನಂದು ಅಷ್ಟೇ, ನಾನು ಬರೀ ಟೂರಿಸ್ಟು ಇಲ್ಲಿಗೆ, ಈ ಭೂಮಿಗೆ, ಅದಕ್ಕೋಸ್ಕರ ಬರೀ ಇಷ್ಟೇ ಇಟ್ಕೊಂಡಿದ್ದೀನಿ, ನನ್ನ ಫರ್ನಿಚರ್ ಎಲ್ಲ ನಮ್ಮನೇಲಿದೆ ಅಲ್ಲಿ ಮೇಲೆ ಅಂತ ಅಂದ್ರು. ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆಯಲ್ಲ, ನಾವು ಅಷ್ಟೇ ಅಲ್ಲ, ನಾವೆಲ್ಲರೂ ಟೂರಿಸ್ಟೇ ಇಲ್ಲಿಗೆ ಅಲ್ವಾ? ಆದ್ರಿಂದ ಅದು ಬೇಕು ಇದು ಬೇಕು ಅಂತ ಅಟ್ಯಾಚ್ಮೆಂಟ್ ಇಟ್ಕೊಳ್ಳೋ ಬದಲು ಏನಿದೆಯೋ ಅದ್ರಲ್ಲಿ ಸಂತೋಷವಾಗಿರೋಣ. ಯಾಕೆಂದ್ರೆ ಆ ಸಂತರು ಹೇಳ್ದಂಗೆ ನಮ್ಮ ಎಲ್ಲ ಫರ್ನಿಚರು ಸೌಲಭ್ಯಗಳು ಅಲ್ಲಿದೆ ನಮ್ಮನೇಲಿ ಅಲ್ವಾ? ಎಷ್ಟು ಒಳ್ಳೆ ಮಾತು ನೋಡಿ ಅಲ್ವಾ ಸ್ನೇಹಿತರೆ? Thank you so much for listening.